ಇದೆ. ನೀವು ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಎಷ್ಟು ಒತ್ತಡ ಇದೆ ಅಂದರೆ ಇರ್ತಕ್ಕಂಥ ವಸತಿ ಶಾಲೆಗಳಲ್ಲಿ ಆ ಡಿಮ್ಯಾಂಡ್ನ ಮೀಟ್ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಜನರಲ್ಲಿ ಅದ್ರ ಬಗ್ಗೆ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ವಿಶ್ವಾಸ ಇದೆ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಬಗ್ಗೆ. ಸಿಕ್ ಇವತ್ತು ನಮ್ಮ ಕೆ ಇ ಎ ಮುಖಾಂತರನೇ ಎಕ್ಸಾಮ್ ಕಂಡಕ್ಟ್ ಮಾಡೋದು ತಮಗೆ ಗೊತ್ತಿದೆ. ನಮ್ಮ ಮೇಲೆ ಎಷ್ಟು ಒತ್ತಡ ಬರುತ್ತೆ ಅಂದರೆ ಪಾಪ ಬಂದು ಅಳ್ತಾರೆ ಆ ಮಕ್ಕಳನ್ನ.
ಹಂಗಾದ್ರೆ ಗೌರ್ಮೆಂಟ್ ಸ್ಕೂಲ್ ಮುಚ್ತೀರಾ?
ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ ದಯವಿಟ್ಟು. ಆ ಮಕ್ಕಳನ್ನ ಕರ್ಕೊಂಬಂತಾರೆ, ಆ ಸಣ್ಣ ಮಕ್ಕಳು ಆರನೇ ತರಗತಿ ಮಕ್ಕಳನ್ನ ನಮ್ಮ ಮುಂದೆ ಕರ್ಕೊಂಬಂದು ಸೀಟ್ ಕೊಡಿಸಿ ಸರ್ ಹೇಗಾದ್ರೂ ಮಾಡಿ ಅಂತ ಒದ್ದಾಡ್ತಾರೆ. ಆ ರೀತಿ ಪರಿಸ್ಥಿತಿ ಇದೆ, ಒತ್ತಡ ಇದೆ. ಜನರಲ್ಲಿ ಒಂದು ರೀತಿ ಬದಲಾವಣೆ ಒಂದು ಒಂದು ಬಯಸ್ತಾ ಇದ್ದಾರೆ. ಇಲ್ಲೆಲ್ಲೋ ಗುಣಮಟ್ಟ ಕಾಯ್ದುಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಇದೆ ಅಂತೇಳಿ ಒತ್ತಡ ಇದೆ. ಇನ್ನ ಹೆಚ್ಚು ಮಾಡ್ಬೇಕು ನಾವೆಲ್ಲ. ಇವತ್ತು ಇನ್ನೂ ಅಂಥ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಹೆಚ್ಚಾಗಬೇಕು. ಆ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಅಲ್ಲಿ ಇರ್ತಕ್ಕಂಥ ವಾತಾವರಣ ಇರ್ಬೋದು, ಅಲ್ಲಿರ್ತಕ್ಕಂಥ ಮೂಲಭೂತ ಸೌಲಭ್ಯ ಇರ್ಬೋದು, ಅಲ್ಲಿ ಕೊಡ್ತಕ್ಕಂಥ ಗುಣಮಟ್ಟದ ಊಟ ಇರ್ಬೋದು, ಇವೆಲ್ಲ ನಾವು ಮೆಚ್ಕೋಬೇಕಾಗತ್ತೆ. ಅದರಿಂದ ಇವತ್ತು ಶಿಕ್ಷಣ ಅಲ್ಲಿ ರಿಸಲ್ಟ್ಸು ಅಷ್ಟೇ, ಫಲಿತಾಂಶ ಕೂಡ ಅಲ್ಲಿ ಒಳ್ಳೆ ರೀತಿ ಬರ್ತಾ ಇದೆ. ಅದರಿಂದ ಇವತ್ತು ನಾನು ಹೇಳುವಂಥದ್ದು ಹೆಚ್ಚು ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಆಗ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ಅವಶ್ಯಕತೆ ಇದೆ. ದಯವಿಟ್ಟು ಅದನ್ನ ನೀವು ಅಡ್ಮಿಷನ್ ಆಗ್ತಾ ಇಲ್ಲ ಮತ್ತೊಂದು ಅಂತ ಹೇಳುವಂಥದ್ದು ಸರಿ ಇಲ್ಲ.
ಇಲ್ಲ ಇಲ್ಲ.
ನಾನು ಎರಡು ವರ್ಷಗಳ ಹಿಂದೆ ಅವ್ರ ಜೊತೆ ಪ್ರಸ್ತಾಪ ಮಾಡಿದೆ. ನಾನು ಅವ್ರ ಜೊತೆ ಪ್ರತ್ಯೇಕವಾಗಿ ಕೂತು ಕಾರ್ಮಿಕರ ಮಕ್ಕಳು ನಮ್ಮ ಇಲಾಖೆಯಲ್ಲಿ ಓದ್ತಾ ಇದ್ದಾರೆ, ಅವ್ರಿಗೆ ಅನುಕೂಲ ಆಗುತ್ತೆ, ದಯವಿಟ್ಟು ನಿಮ್ಮ ಇಲಾಖೆಯಲ್ಲಿ ದುಡ್ಡಿದೆ, ಆದರೆ ಅವರ ಇಲಾಖೆಯ ನಿಯಮಗಳಲ್ಲಿ ಆ ರೀತಿ ಕೊಡುವಂಥದ್ದಕ್ಕೆ ಅವಕಾಶ ಇಲ್ಲ ಅಂತ ನಾನು ಸುಮಾರು ಬಾರಿ ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವಕಾಶ ಇಲ್ಲದೇ ಇರೋ ಒಂದು ಕಾರಣದಿಂದ ನಾವು ಅದನ್ನು ಇದು ಮಾಡಲಿಲ್ಲ. ಇಲ್ಲಾಂದರೆ ನೀವು ಹೇಳುವಂಥ ವಿಚಾರ ಇವತ್ತಲ್ಲ, ಎರಡು ವರ್ಷದಿಂದನೇ ನಾನು ಮೊನ್ನೆ ನಮ್ಮ ಸಚಿವರ ಜೊತೆ ಪ್ರಸ್ತಾಪ ಮಾಡಿದೆ. ಅವ್ರ ಅವಕಾಶ ಇಲ್ಲದೇ ಇರೋದ್ರಿಂದ ಅದರಿಂದ ಅವ್ರು ಉತ್ತರ ಕೊಡ್ತಾರೆ, ಅದು ಏನೇನು ಕಾ ತೊಡಕಿದೆ ಅಂತ ಹೇಳ್ತಾರೆ, ಕಾನೂನು ತೊಡಕೇನಿದೆ.
ಅಲ್ಲ, ಈಗ ಮೂರು ಜನ.
ಈಗ ನಮ್ಮ ಇಲಾಖೆಯಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಇಲಾಖೆಯಲ್ಲಿ ಪಾಲಿಟೆಕ್ನಿಕ್ಗೆ ಹಾಸ್ಟೆಲ್ಸ್ ಕಟ್ಟುವಂಥ ಒಂದು ಅಭ್ಯಾಸ ಹಿಂದೆಯಿಂದ ಇತ್ತು. ಹಲವಾರು ಪಾಲಿಟೆಕ್ನಿಕ್ನ ಹಾಸ್ಟೆಲ್ಗಳು ಕಟ್ಟಿ ನಿರ್ಮಾಣ ಆಗಿ ಹಾಗೇ ಇದೆ. ಈಗ ಅದನ್ನೆಲ್ಲ ನಾವು ಬಿ ಸಿ ಎಮ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಕಂಡೀಷನ್ ಏನು, ಎಪ್ಪತ್ತು ಪರ್ಸೆಂಟು ನಮ್ಮ ಆ ಒಂದು ಪಾಲಿಟೆಕ್ನಿಕ್ ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಮಕ್ಳಿಗೆ ಕೊಡಬೇಕು, ತರ್ಟಿ ಪರ್ಸೆಂಟ್ ಬೇರೆಯವ್ರು ಕೊಡಿ. ಕಾರಣ ಇಷ್ಟು ಏನಾಗಿದೆ, ಅಲ್ಲಿ ಏನೋ ನಮ್ಮ ಮೆಸ್ಸಿದು ಮೆಸ್ಸಿದು ಏನಾಗುತ್ತೆ, ಡಿವೈಡಿಂಗ್ ಸಿಸ್ಟಮ್ ಬರ್ತದೆ. ಮಕ್ಕಳು ಅದನ್ನು ಡಿವೈಡಿಂಗ್ ಸಿಸ್ಟಮಲ್ಲಿ ಹಣ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ ನಮಗೆ. ಈಗೇನು ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಸ್ ಬರ್ತಾ ಇರೋದ್ರಿಂದ ಎಲ್ಲರೂ ಇವತ್ತು ಬಡ ಮಕ್ಕಳು ಇವತ್ತು ಎಲ್ಲರೂ ಇವತ್ತು ನಮಗೆ ಏನು ಹಣ ಉಳಿಬೇಕು, ನಮಗೆ ಏನು ಮೆಸ್ ಬಿಲ್ ಉಳಿಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲಿ ಇದ್ದಾರೆ. ಅದಕ್ಕೀಗ ನಾವು ನಮ್ಮ ಇಲಾಖೆಯಿಂದ ಕಳೆದ ವರ್ಷ ನಾವು ಸುಮಾರು ಎಪ್ಪತ್ತು ಎಪ್ಪತ್ತೆರಡು ಹಾಸ್ಟೆಲ್ ಹಸ್ತಾಂತರ ಮಾಡಿದ್ವಿ. ಮೊನ್ನೆ ಒಂದು ಸುಮಾರು ಹದಿನೆಂಟು ಇಪ್ಪತ್ತು ಹಾಸ್ಟೆಲ್ ಕೊಡ್ತಾ ಇದೀವಿ. ಇನ್ನು ಎಲ್ಲೆಲ್ಲಿ ಅವಕಾಶ ಇದೆ ನಾವು ಸೋಷಿಯಲ್ ವೆಲ್ಫೇರ್ಗೂ ಕೊಡೋಕೆ ರೆಡಿ ಇದೀವಿ. ಈಗ ಏನಾಗಿದೆ, ಎಲ್ಲ ಅದು ನಿರ್ವಹಣೆ ಆಗದಿರೋ ತೊಂದರೆ ಆಗ್ತಿದೆ. ಈಗ ಆ ಇಲಾಖೆಗಳು ಕೊಟ್ಟಾಗ ಅವರು ಅದನ್ನು ಅಲ್ಲಿ ಪೋಸ್ಟ್ ಮೆಟ್ರಿಕ್ ಮಕ್ಕಳು ಅಲ್ಲಿ ಸೇರಿಕೊಂಡು ಉನ್ನತ ಶಿಕ್ಷಣ ವ್ಯಾಸಂಗ ಮಾಡುವಂಥ ಒಂದು ಬ ಕಾಲ ಕಾಲಕ್ಕೆ ಕೆಲವು ಬದಲಾವಣೆಗಳಾಗ್ತಾ ಇರ್ತವೆ. ನೀವು ಹೇಳುವಂಥದ್ದು ಇರುವಂಥ ಶಾಲೆಗಳ ಕಟ್ಟಡಗಳು ಈಗ ಎಲ್ಲ ಮಕ್ಕಳು ಇಲ್ಲೇ ಹೋಗಿ ಸೇರಿಬಿಟ್ರೆ ನಾಳೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಏನು ಹಳ್ಳಿಗಳಲ್ಲಿ ಕ್ರಿಯೇಟ್ ಮಾಡಿದ್ದೀವಿ ಅದೆಲ್ಲ ವೇಸ್ಟ್ ಆಗುತ್ತೆ ಅಂತ. ಈಗಲೇ ನಿಮಗೆ ಗೊತ್ತಿದೆ ಇಂಗ್ಲೀಷ್ ವ್ಯಾಮೋಹ ಯಾವ ರೀತಿ ಆಗಿದೆ, ಯಾವ ರೀತಿ ಇವತ್ತು ಹಳ್ಳಿಗಳಲ್ಲಿ ಮಕ್ಕಳೆಲ್ಲ ಇನ್ನು ನೀವು ನೋಡಬೇಕು, ಹಳ್ಳಿಯಲ್ಲಿ ದಿನ ಬೆಳಗ್ಗೆ ನೋಡಿದ್ರೆ ನೀವು ಹಳ್ಳಿಯಲ್ಲಿ ಎರಡು ಮೂರು ವ್ಯಾನ್ ಹೋಗ್ತಾ ಇರ್ತದೆ ಪ್ರೈವೇಟ್ ಸ್ಕೂಲ್ಗೆ.
ವ್ಯಾನಲ್ಲಿ ಕಳಿಸ್ತಾರೆ, ಸುಮಾರು ಅರ್ಧ ಮುಕ್ಕಾಲು ಗಂಟೆ ಟ್ರಾವೆಲ್ ಮಾಡ್ತಾರೆ ಮಕ್ಕಳು ಹಳ್ಳಿಗಳಿಂದ. ಆ ರೀತಿ ಈಗ ಜನರ ಮನಸ್ಥಿತಿಗಳು ಯಾವ ರೀತಿ ಬದಲಾಗುತ್ತೆ ಕಾಲ ಕಾಲಕ್ಕೆ ಅನ್ನೋದು ನಾವು ಯಾರು ನಿರೀಕ್ಷೆ ಮಾಡೋಕ್ಕಾಗಲ್ಲ, ಆ ರೀತಿ ಇದೆ. ಅದರಿಂದ ಇವತ್ತು ಹಾಸ್ಟೆಲ್ಗೆ ಹೋಗ್ಬೇಕು ಮಕ್ಕಳು, ಗುಣಮಟ್ಟದಲ್ಲಿ ಅಲ್ಲಿ ಒಳ್ಳೆ ಊಟ ಸಿಗತ್ತೆ, ಒಳ್ಳೆ ಕೋಚಿಂಗ್ ಸಿಗತ್ತೆ ಅನ್ನೋ ಒಂದು ಒಂದು ಮಕ್ಕಳಲ್ಲಿ ಇವತ್ತು ನಂಬಿಕೆ ಬಂದಿದೆ, ಪೋಷಕರಲ್ಲಿ ವಿಶೇಷವಾಗಿ. ಅದರಿಂದ ಇವತ್ತು ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೆ ಬಹಳ ಒತ್ತಡ ಇದೆ. ಇವೆಲ್ಲ ಕಾರಣಗಳು ಬಹಳಷ್ಟು ಕಾರಣ ಇದ್ದಾವೆ. ಅದಕ್ಕೆ ಇವಾಗ ಗೌರ್ಮೆಂಟ್ ಹಾಸ್ಟೆಲ್ಸು ಏನು ಈ ಥರ ಡಿವೈಡಿಂಗ್ ಸಿಸ್ಟಮ್ ಇರುವಂಥದ್ದನ್ನು ಇವತ್ತು ಯಾರು ಒಪ್ಪಕ್ಕೆ ತಯಾರಿಲ್ಲ. ಅದಕ್ಕೆ ನಾವು ಸಂಬಂಧಪಟ್ಟಂಥ ಇಲಾಖೆಗಳ ಮುಖಾಂತರ ಮಕ್ಕಳಿಗೆ ಉಚಿತವಾಗಿ ಊಟ ಕೊಡುವಂಥ ವ್ಯವಸ್ಥೆ ಇವೆಲ್ಲವನ್ನು ಅದನ್ನು ನಾವು ಉಪಯೋಗಿಸ್ಕೊಂಡು ಅಲ್ಲಿ ಇವತ್ತು ಹೆಚ್ಚು ಬೇಡಿಕೆ ಇದೆ, ಭಾಳಷ್ಟು ಬೇಡಿಕೆಗಳಿದೆ. ಇವತ್ತು ನಮ್ಮ ಏನು ತಾಲೂಕದಲ್ಲೂ ಅಷ್ಟೇ, ಇವತ್ತು ಭಾಳಷ್ಟು ಜನ ಬಂದು ಹಾಸ್ಟೆಲ್ ಸೀಟ್ ಕೊಡಿಸಿ, ಈಗ ಖಾಸಗಿ ಕಾಲೇಜ್ ಸೇರ್ತಾರೆ, ಖಾಸಗಿ ಡಿಗ್ರಿ ಕಾಲೇಜ್ ಸೇರ್ತಾರೆ, ಬಟ್ ಸರ್ಕಾರಿ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಲಿ ಬಂದು ಸೀಟ್ ಕೇಳ್ತಾರೆ. ಗೊತ್ತಲ್ಲ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಇವೆಲ್ಲ ಒತ್ತಡ, ಇವೆಲ್ಲ ಕಾಲ ಕಾಲಕ್ಕೆ ಬದಲಾವಣೆ ಆಗುತ್ತೆ. ಅದರಿಂದ ಇವೆಲ್ಲ ಸ್ವಲ್ಪ ನೀವು ಅರ್ಥ ಮಾಡ್ಕೊ. ನಾನು ಎಂಟನೇ ತರಗತಿಯಿಂದ ನಾನು ಪೂರ್ಣ ನನ್ನ ವಿದ್ಯಾಭ್ಯಾಸ ಹಾಸ್ಟೆಲ್ ಮಾಡಿರುವಂಥದ್ದು.
ನೋಡಿ,
ಎಲ್ಲ ಕಡೆ ಹಾಸ್ಟೆಲ್ ನಾನು ಓದಿದ್ದೀನಿ, ಅರ್ಥ ಆಯ್ತಲ್ಲ?
ಹ್ಮ್ ಹಾಸ್ಟೆಲ್ದವ್ರೆ ಎಲ್ಲ ಇವರು, ಎಲ್ಲ ಹಾಸ್ಟೆಲ್ದವ್ರೆ ನೀವು.
ಹಾಸ್ಟೆಲಲ್ಲಿ ಡಿವ ಸರ್ ಹಾಸ್ಟೆಲ್ ಈಗ ಈಗ ಹಾಸ್ಟೆಲಲ್ಲಿ ನಾನು ಹೇಳ್ತಾ ಇರೋಂಥದ್ದು ಊಟದ ವ್ಯವಸ್ಥೆಯಲ್ಲಿ ಡಿವೈಡಿಂಗ್ ಸಿಸ್ಟಮ್ ಇರುತ್ತೆ.
ಅಲ್ಲ ಅಲ್ಲ ಅಲ್ಲ, ಏ ಡಾಕ್ಟ್ರೆ, ಏ ಡಾಕ್ಟ್ರೆ, ಸುಧಾಕರ ಸುಧಾಕರ್, ಮನೆಯೊಳಗಿದ್ದು ಉಡಾಳ್ತನ ಮಾಡ್ತೀರಿ ಅಂತ ಹಾಸ್ಟೆಲ್ ಹಾಕ್ಯಾರ ತಂದೆಲ್ಲ ನೀವು.
ಇಲ್ಲ, ಅದರಿಂದ ನಾವು ಹೇಳೋಂಥದ್ದು, ನೀವು ಈಗ ನಮ್ಮಲ್ಲಿ ಹತ್ತು ಹನ್ನೊಂದು ರೆಸಿಡೆನ್ಷಿಯಲ್ ಕಾಲೇಜಸ್ ಮಾಡಿದ್ರು ಹಿಂದೆ ಎರಡ್ ಸಾವಿರದ ಹದಿನೇಳು ರಾಯರೆಡ್ಡಿ ಸಾಹೇಬರು ಉನ್ನತ ಶಿಕ್ಷಣ ಸಚಿವರಿದ್ದಾಗ. ಈಗ ಅಲ್ಲೇನಾಗಿದೆ, ಅದನ್ನ ಹಾಸ್ಟೆಲ್ನ ನೀವು ಬಿ ಸಿ ಎಂ ಕೊಟ್ಬಿಡಿ, ಅಡ್ಮಿಷನ್ಸ್ ಆಗ್ತಾ ಇಲ್ಲ, ಅಲ್ಲಿ ಡಿವೈಡಿಂಗ್ ಸಿಸ್ಟಮ್ ಇದೆ.
ಜಿ ಟಿ ಕೂಡ್ ಕೊಡ್ತೀನಿ ಊರಾಗ.
ನಮಗೆ ಏನು ಅದು ಸಾವಿರ ರೂಪಾಯಿ ಬರ್ತದೋ ಒಂದೂವರೆ ಸಾವಿರ ಬರುತ್ತೋ ಪ್ರತಿ ತಿಂಗಳು, ಏನು ಅದು ಹಾಸ್ಟೆಲ್ ಮೆಸ್ ಬಿಲ್ಲು ಅಲ್ಲಿ ಅದಕ್ಕೆ ಕಟ್ಟಕ್ಕಾಗಲ್ಲ, ಅದನ್ನ ನೀವು ಬಿ ಸಿ ಎಂ ಕೊಡಿ. ಈ ಥರ ಒಂದು ಅವತ್ತು ಆಲೋಚನೆ ರೆಸಿಡೆನ್ಷಿಯಲ್ ಕ ಡಿಗ್ರಿ ಕಾಲೇಜ್ ಅಂತ ಮಾಡ್ತಕ್ಕಂಥದ್ದು ಮಾಡಿದ್ದಾರೆ. ಇದು ಉದ್ದೇಶ ಹೇಳ್ತಾ ಇರೋದು ಗುಣಮಟ್ಟದಲ್ಲ, ಕಾಲೇಜಲ್ಲಿ ಗುಣಮಟ್ಟ ಇಲ್ಲ ಅಂತಲ್ಲ, ಹಾಸ್ಟೆಲ್ನ ಆ ಒಂದು ಊಟದ ಒಂದು ಮೆಸ್ ಬಿಲ್ ಅನ್ನ ತುಂಬಲಿಕ್ಕೆ ನಮ್ಗೆ ಆರ್ಥಿಕವಾಗಿ ಚೈತನ್ಯ ಇಲ್ಲ. ಅದೇ ಸರ್ಕಾರದ ಬಿ ಸಿ ಎಂ ಅಥವಾ ಎಸ್ ಸಿ ಎಸ್ ಟಿ ಅದ್ರ ಮುಖಾಂತರ ಆದ್ರೆ, ಇಲಾಖೆಗಳ ಮುಖಾಂತರ ಆದ್ರೆ ನಮ್ಗೆ ಅದು ಉಚಿತವಾಗಿ ಆಗುತ್ತೆ ಅನ್ನೋ ಒಂದು ಆಲೋಚನೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಏನು ಬೇರೆ ರೀತಿ ಅಲ್ಲ.
ಅಲ್ಲ ಅಲ್ಲ, ಅದು ಕರೆಕ್ಟ್ ಹೇಳಿದ್ರಿ ನೀವು ಉಚಿತವಾಗಿ.
ಜಿ ಟಿ ಶ್ರೀನಿವಾಸ್. ಸನ್ಮಾನ್ಯ.